ಮಾಡ್ತಾನೆ ಮಾಡ್ತಾನೆ.
ಬೇಕಂತ ಬರ್ತೀವಿ, ನನ್ನ ಮಾತು ಕೇಳಲಿಲ್ಲ.
ಹ್ಞೂ.
ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಗೋಕುಲ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ಇರುವಂತಹ ಗೋಕುಲ ವಿಲೇಜ್ ಔಟ್ಸ್ಕರ್ಟ್ಸಲ್ಲಿ ಇರುವಂಥ ಒಂದು ಹೊಸ ಲೇಔಟ್, ಅಲ್ಲಿ ಕಟ್ಟಿರೋ ಒಂದು ಮನೆ ಹತ್ರ ಇವತ್ತು ಬೆಳಗ್ಗೆ ಮೂರು ಗಂಟೆ ಸುಮಾರಿಗೆ ಮನೆ ಗಾಜಿಗೆ ಕಲ್ಲು ಹೊಡೆದಿದ್ದಾರೆ. ಆ ಕಲ್ಲು ಹೊಡೆದಂಥ ಸಂದರ್ಭದಲ್ಲಿ ಆ ಮನೆ ಒಳಗಡೆ ಯಾರೂ ಇರೋದಿಲ್ಲ, ಅದು ಇಂಟ್ರ ಇನ್ ಲಾಕ್ ಆಗಿರುತ್ತೆ, ಇಂಟರ್ಲಾಕ್ ಆಗಿರುತ್ತೆ. ಅಕ್ಕಪಕ್ಕದ ಮನೆಯವರು ಆ ಗಾಜು ಹೊಡೆದಿದ್ದು ಸೌಂಡಿಗೆ ಹೊರಗಡೆ ಬಂದು, ಮತ್ತು ಅಲ್ಲೊಂದು ಕನ್ಸ್ಟ್ರಕ್ಷನ್ ನಡೀತಾ ಇದೆ ಮನೆ, ಅವರೆಲ್ಲ ಸ್ವಲ್ಪ ಹೊರಗಡೆ ಬಂದು ಕೂಗಿದ ಹಿನ್ನೆಲೆಯಲ್ಲಿ ಅಲ್ಲಿದ್ದಂಥವ್ರು ಓಡೋಗಿರ್ತಾರೆ. ಅದಾದಮೇಲೆ ಸುಮಾರು ಇದು ಮೂರು ಗಂಟೆ ಸಮಯದಲ್ಲಿ ನಡೆಯುತ್ತೆ. ಸುಮಾರು ಮೂರು ಮುಕ್ಕಾಲು ನಾಲ್ಕು ಗಂಟೆ ಸಮಯದಲ್ಲಿ ನಮ್ಮ ಸಿಬ್ಬಂದಿಗಳೇನು ಚೆಕ್ ಪೋಸ್ಟ್ ಹಾಕ್ಕೊಂಡು ವೆಯ್ಟ್ ಮಾಡ್ತಾಯಿದ್ರು, ಅಂದರೆ ಚೆಕ್ಕಿಂಗಿಗೋಸ್ಕರ ಕಾಯ್ತಾಯಿದ್ರು. ಚೆಕ್ಕಿಂಗ್ ಮಾಡುವಂಥ ಸುಮಾರು ವೆಹಿಕಲ್ಗಳಲ್ಲಿ ಒಂದು ಗಾಡಿ ಟೂ ವೀಲರಲ್ಲಿ ಬಂದಂಥವನು ಅನುಮಾನಾಸ್ಪದವಾಗಿ ಅದರಲ್ಲಿ ಇನ್ನೂ ಒಬ್ಬರು ಇಬ್ಬರು ಇದ್ದರಂತೆ. ಸ್ವಲ್ಪ ದೂರದಲ್ಲೇ ನಿಲ್ಲಿಸಿ ಆಮೇಲೆ ಫಾಸ್ಟಾಗಿ ಹೋಗ್ಲಿಕ್ಕೇನೋ ಟ್ರೈ ಮಾಡಿದ್ದಾನೆ. ಆವಾಗ ನಮ್ಮವರು ಅಡ್ಡ ಹಾಕಿ ಅವನ್ನ ಹಿಡ್ದಿದ್ದಾರೆ. ಹಿಡಿದ ನಂತರ ಗೊತ್ತಾಗಿದೆ ಅಲ್ಲಿ ಕೃತ್ಯ ಎಸಗಿದಂಥ ಆರೋಪಿಗಳಲ್ಲಿ ಇವನು ಒಬ್ಬ ಅಂತಂದು. ಈ ವ್ಯಕ್ತಿ ಹೆಸರು ಮಹೇಶ್ ಕಾಳೆ ಅಂತಂದು. ಈತ ಮಹಾರಾಷ್ಟ್ರದ ಔರಂಗಾಬಾದು ಮತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸುಮಾರು ಇಪ್ಪತ್ತಾರಕ್ಕೂ ಹೆಚ್ಚು ಪ್ರಕರಣಗಳು ಇವನ ಮೇಲೆ ಡೆಕಾಯಿಟಿ ಪ್ರಕರಣಗಳು, ಅಂದರೆ ಹೆಚ್ಚಾನೆಚ್ಚು ಮನೆಗಳಿಗೆ ಇವ್ರದ್ದು ಒಂದು ಗಾಯಪಾರ್ದಿ ಅಂತ ಒಂದು ಕ್ರಿಮಿನ ಗ್ರೂಪ್ ಇದು, ಗ್ಯಾಂಗ್ ಅಂತ, ಗಾಯಪಾರ್ದಿ ಗ್ಯಾಂಗ್ ಅಂತ ಕರೀತಾರೆ. ಇವ್ರುಗಳು ಇಂಪಾರ್ಟೆಂಟ್ ವಿಲೇಜ್ಗಳು ಇರ್ಬೋದು ಅಥವಾ ಸಿಟಿಗಳಿರ್ಬೋದು, ಅಲ್ಲಿ ಹೋಗ್ಬಿಟ್ಟು ಔಟ್ಸ್ಕರ್ಟ್ಸಲ್ಲಿರುವಂಥ ಮನೆಗಳಿಗೆ ಒಂದು ಏಳೆಂಟು ಜನ ಮುತ್ತಿಗೆ ಹಾಕ್ಬಿಟ್ಟು ಆ ಮನೆಯನ್ನು ಬೀಗ ಹೊಡೆಯುವಂಥದ್ದು ಅಥವಾ ಒಳಗಡೆ ಹೋಗ್ಬಿಟ್ಟು ಆರೋಪಿಗಳು ಯಾರ ಮನೆ ನಿವಾಸಿಗಳಿರ್ತಾರೆ ಅವ್ರನ್ನ ಕಟ್ಟಾಕುವಂಥದ್ದು, ಈ ಥರದ್ದೆಲ್ಲ ಕೃತ್ಯಗಳು ಮಾಡಿ ಹಣ ಮತ್ತು ಒಡವೆ ಏನು ವ್ಯಾಲ್ಯೂಬಲ್ಸ್ ಇದೆ ಅದನ್ನು ದೋಚ್ಕೊಂಡು ಹೋಗುವಂಥದ್ದು. ಈ ಸೇಮ್ ಗ್ಯಾಂಗು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗೋಕುಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸು ಒಬ್ಬರು ರಜನಿಕಾಂತ್ ದೊಡ್ಡಮನಿ ಅನ್ನೋರ ಮನೆಗೆ ಕಿಟಕಿ ಗ್ರಿಲ್ಸ್ ಕಟ್ ಮಾಡಿ ಒಳಗಡೆ ಹೋಗಿ ಗಂಡ ಹೆಂಡತಿ ಇಬ್ಬರಿಗೂ ರೂಮಲ್ಲಿ ಕಟ್ಟಿ ಹಾಕಿ ಸುಮಾರು ಎರಡು ಕೆ ಜಿಗೂ ಹೆಚ್ಚು ಚಿನ್ನಾಭರಣವನ್ನು ದೋಚ್ಕೊಂಡು ಹೋಗಿದ್ದರು.